ಸ್ವಲ್ಪ ಡಿಲೇ ಆಯಿತು. ಅದಕ್ಕೆ ಪೂರಕವಾಗಿ ಏನು ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು ಅಂತಂದು ಸರ್ಕಾರ ನಿರ್ಣಯ ತಗೊಂಡಿದೆ, ಅದೆಲ್ಲ ನಿಮಗೆ ಗೊತ್ತಿದೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ಈಗ ಸೇರಿದ್ದೀರಿ, ಇಷ್ಟು ಜನ ಶಾಂತಿಯುತವಾಗಿ ಸೇರಿದ್ದೀರಿ. ತಮ್ಮ ಎಲ್ಲ ವಿಷಯಗಳನ್ನ ಸಂಬಂಧಪಟ್ಟ ಇಲಾಖೆಗೆ, ಸಚಿವರಿಗೆ ಮತ್ತೆ ಜಿಲ್ಲಾಧಿಕಾರಿಗಳ ಮುಖಾಂತರ ಗಮನಕ್ಕೆ ತರುವಂತ ಕೆಲಸ ಮಾಡ್ತೀನಿ ಒಂದು. ಎರಡನೇದು, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಈ ಪ್ರತಿಭಟನಾ ರ್ಯಾಲಿ ಏನಿದೆ ಇದು ಅನುಮತಿ ಇಲ್ಲದೆ ಇರುವಂಥದ್ದು. ಅನುಮತಿ ಇಲ್ದಲೇ ಇದು ಇಷ್ಟು ಜನ ಸೇರಿದಂತ ಸಂದರ್ಭದಲ್ಲಿ ಇದು ಅನ್ಲಾಫುಲ್ ಅಸೆಂಬ್ಲಿ ಅಂತ ಕನ್ಸಿಡರ್ ಆಗುತ್ತೆ. ಪ್ರಿವೆಂಟಿವ್ ಅರೆಸ್ಟ್ ಒಂದು ಪ್ರಾವಿಷನ್ ಇದೆ, ಇನ್ನೊಂದು ನಂತರದಲ್ಲಿ ಕೇಸಸ್ ಮಾಡುವಂತ ಪ್ರಾವಿಷನ್ ಇದೆ. ಈಗ ಆರ್ಗನೈಸರ್ಸು ಮಾಡ್ತಿರೋ ಹೋರಾಟ ಸರಿ, ಆದ್ರೆ ಕಾನೂನು ಭಂಗ ಆದಂತ ಸಂದರ್ಭದಲ್ಲಿ ನಾವು ಪ್ರಕರಣ ದಾಖಲು ಮಾಡ್ಕೋಬೇಕಾಗತ್ತೆ. ಅದರಿಂದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾನು ಎಲ್ಲರಿಗೂ ನಮ್ಮ ವಿಷಯಗಳೇನಿದೆ ಸರ್ಕಾರದ ಹಂತಕ್ಕೆ ತರುವಂತ ಕೆಲಸ ಮಾಡ್ತೀನಿ. ತಾವು ಈಗಲೇ ಇಲ್ಲಿಂದ ಡಿಸ್ಪರ್ಸ್ ಆಗ್ಬೇಕಾಗುತ್ತೆ, ಇಲ್ಲಾಂದ್ರೆ ನಾನು ಪ್ರಿವೆಂಟಿವ್ ಅರೆಸ್ಟ್ ಮಾಡುವಂಥದ್ದು ಮಾಡ್ಬೇಕಾಗುತ್ತೆ ಒಂದು. ಎರಡನೇದು, ಪ್ರತಿಭಟನಾ ರ್ಯಾಲಿ ಮಾಡ್ತೀವಿ, ರ್ಯಾಲಿ ಮಾಡ್ಬಿಟ್ಟು ಶಾಂತವಾಗಿ ಹೋಗ್ತೀವಿ, ಸಿಂಗಲ್ ಲೈನಲ್ಲಿ ಹೋಗ್ತೀವಿ, ಮೌನವಾಗಿ ಹೋಗ್ತೀವಿ, ಇದು ಯಾವ ಆರ್ಗನೈಸರ್ ಕೂಡ ಅಶ್ಯೂರ್ ಮಾಡಿದ್ರು ನಾವು ಕೇಳೋ ಸ್ಥಿತಿಲಿ ಇಲ್ಲ. ಯಾಕಂದ್ರೆ ಅದು ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಆ ಕಡೆ ಸೈಡ್ ಆಕಾಂಕ್ಷಿಗಳಾಗಿ ವಿದ್ಯಾರ್ಥಿಗಳಾಗಿದ್ದವ್ರೆ, ನೀವು ಆರ್ಗನೈಸರ್ಸ್ ಹೇಳಿದ ರೀತಿಯಲ್ಲಿ ನಡ್ಕೊಳ್ಳುವಂಥದ್ದು ಆಗೋದಿಲ್ಲ ಅದು. ಮತ್ತೆ ಇದು ಏರಿಯಾನೇ ವಿದ್ಯಾರ್ಥಿ ಸಮುದಾಯ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇರೋದ್ರಿಂದ ಇಲ್ಲಿ ದಾರಿಲಿ ಹೋಗ್ಬೇಕಾದ್ರೆ ಯಾರಾದ್ರೂ ಸಣ್ಣ ಮಿಸ್ಚೀಫ್ ಮಾಡಿದ್ರು ಅದು ಇಡೀ ವಿದ್ಯಾರ್ಥಿ ಸಮುದಾಯಕ್ಕೆ ಕೆಟ್ಟ ಹೆಸರು ಬರುತ್ತೆ. ಹಂಗಾಗಿ ಒಂದು ಫಸ್ಟ್ ಆಫ್ ಆಲ್ ಅನುಮತಿ ಇಲ್ದಲೇ ಇಲ್ಲಿ ನೀವಿಷ್ಟು ಜನ ಗ್ಯಾದರ್ ಆಗಿರೋದು ತಪ್ಪಾಗತ್ತೆ. ಹಂಗಾಗಿ ನಾನು ಆ ಸೈಡಲ್ಲಿದ್ದು ಆಕಾಂಕ್ಷಿಯಾಗಿದ್ದು ಇವಾಗ ಅಧಿಕಾರಿಯಾಗಿ ಈ ಕಡೆ ಬಂದಿದ್ದೇನೆ. ಆ ಒಂದು ಕಳಕಳಿಯಿಂದ ಹೇಳ್ತಾ ಇದ್ದೀನಿ, ನಿಮ್ಮೆಲ್ಲ ವಿಷಯಗಳೇನಿದೆ ಸಂಬಂಧಪಟ್ಟವ್ರಿಗೆ ತಿಳಿಸುವಂತ ಕೆಲಸ ಮಾಡ್ತೀವಿ. ಮತ್ತೆ ಯಾರು ಆರ್ಗನೈಸರ್ಸ್ ಇದ್ದಾರೆ ನಾಲ್ಕೈದು ಜನ ಬನ್ನಿ, ನಾನು ಜಿಲ್ಲಾಧಿಕಾರಿಗಳ ಹತ್ರ, ಅವರು ಬೇರೆ ಬೇರೆ ಕೆಲಸದಲ್ಲಿದ್ದಾರೆ, ಯಾಕಂದ್ರೆ ಕಾರ್ಯಕ್ರಮ ಇವತ್ತು ಅನುಮತಿ ಇಲ್ಲ ಅನ್ನೋ ಕಾರಣಕ್ಕೆ ಅವ್ರು ಬೇರೆ ಬೇರೆ ಕೆಲಸದಲ್ಲಿ ಬಿಸಿ ಇದ್ರು. ಅವರು ಯಾವಾಗ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬರ್ತಾರೆ, ನಾಲ್ಕೈದು ಜನ ಹೋಗ್ಬಿಟ್ಟು ಅಲ್ಲಿ ನಿಮ್ದು ವಿಷಯಗಳೇನಿದೆ ಮತ್ತೊಮ್ಮೆ ಅವ್ರ ಹತ್ರ ಪ್ರಸ್ತಾಪ ಮಾಡಿ. ನನ್ನ ಹತ್ರ ಹೇಳೋದು ಸಾಕಾಗಲ್ಲ ಅನ್ನಂಗಿದ್ರೆ ಅದು ಮುಂದುವರೆದು ದಯವಿಟ್ಟು ಎಲ್ಲರಿಗೂ ಮನವಿ ಮಾಡ್ತೀನಿ, ಮುಖ್ಯವಾಗಿ ಎಲ್ಲ ಆಕಾಂಕ್ಷಿಗಳಿಗೆ ಮನವಿ ಮಾಡ್ತೀನಿ. ಇಲ್ಲೇನಾದ್ರೂ ಬೇರೆ ರೀತಿ ಸಮಸ್ಯೆಗಳು ಎದುರಾಗಿ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗಿ ಅಥವಾ ಮಾರ್ಗ ಮಧ್ಯದಲ್ಲಿ ಏನಾದ್ರು ಸಮಸ್ಯೆ ಆದಾಗ ಆಕಾಂಕ್ಷಿಗಳಿಗೆ ತೊಂದರೆ ಆಗುತ್ತೆ, ಅದಾಗದ್ ಬೇಡ. ಬಹಳ ಸ್ಪಷ್ಟವಾಗಿ ನಾನು ಮನವಿ ಮಾಡ್ತಿದ್ದೀನಿ. ಆ ಬಹಳಷ್ಟು ಸಂದರ್ಭದಲ್ಲಿ ಇಲ್ಲಿರೋ ಪ್ರತಿಯೊಬ್ಬರಿಗೂ ಹೆಚ್ಚು ಕಡಿಮೆ ನಾನು ಭೇಟಿ ಮಾಡಿದ್ದೀನಿ. ನೆನ್ನೆ ನೀವು ಸಿಕ್ಕಿದ್ರಲ್ಲ ಸಿಕ್ಕಿದ್ರಲ್ಲ ನೀವು, ಸೊ ಇವರು ಸಿಕ್ಕಿದ್ರು, ಸುಮಾರು ಜನ ಇಲ್ಲಿರುವಂಥದ್ದು ನನಗೆ ನಾಲ್ಕಾರು ಚಿರಪರಿಚಿತ ಮುಖಗಳು ಕಾಣುತ್ತೆ. ಅಟ್ಲೀಸ್ಟ್ ನಾನು ಈ ಭಾಗದಲ್ಲಿ ಯಾವ ಒಂದು ಉದ್ದೇಶಕ್ಕೋಸ್ಕರ ಬರ್ತಾ ಇದ್ದೀನಿ ಅನ್ನೋಂಥದ್ದು ತಮಗೂ ಕೂಡ ಬಹಳಷ್ಟು ಜನಕ್ಕೆ ಗೊತ್ತಿದೆ. ಹಂಗಾಗಿ ಅನುಮತಿ ನಿರಾಕರಣೆ ಮಾಡಿರುವಂತ ಒಂದು ಪ್ರತಿಭಟನಾ ರ್ಯಾಲಿಯಲ್ಲಿ ಪಾಲ್ಗೊಳ್ಳುವಂಥದ್ದು.